ಕೊಡ್ತಾರಲ್ಲ.
ಹೊತ್ತ ಹೊಂಡು ತನಕ ಗಪ್ಪ ಕೂತ್ ಹಾಡ ಕೇಳೋ ದಗದ ನಿಮ್ಮದ, ಇವ್ರನ್ನ ಕಂಬೋಗಿ ಅವ್ರನ್ನ ಮೆಟ್ಟಿಗೆ ಹಚ್ಚೋ ದಗದ ನಂದ.
ನಿಮ್ಮದ. ಹಾ, ಅದು ಖರೆ ಐತ್ಲ.
ನೀವು ದನಿಗೆ ಮಾಡಬೇಡ್ರಿ ಮತ್ತ.
ಹಾ ಹಾ
ಹ್ಞೂ, ದನಿಗೆ ನೀವು ಆಗಿರಬಾರ್ದು.
ಹಾ
ಬರುತ್ನ್ಯಾಗ ಗಾಡಿ ತಂದನ್ರಿ ಹೇಳಾರ್ದ ಓಡ್ತಾನ. ಅದಕ್ಕೆ ನಮ್ಮ SP ಸಾಹೇಬ್ರ ಒಟ್ಟ ನೀವು ಮಾತ್ರ ಆಗಲ್ಬಾರ್ದು ನೋಡ್ರಿ ಇಲ್ಲಿದು.
ಹಾ ಹಾ.
ಮಂತ್ರ ಹಾಕಿವ ಜಪಿಸೋ ಏ ಆಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾನ.
ಏ ಕಣ್ಣನ ಕೈಲಾಸೋ, ಕಣ್ಣನ ಕೈಲಾಸೋ, ಕಣ್ಣನ ಕೈಲಾಸೋ, ಕಣ್ಣನ ಕೈಲಾಸೋ.
ಆಯಿ ಕೈಯಾಗ ಕಂಡಾರ ಕೈಲ, ಮೂರು ಮಂದಿ ಕಂಡಾರ ಕೈಲ, ಅವನ ಕೈಯಾಗ ಕಂಡಾರ ಕೈಲಾಸೋ.
ಏ ಅಘ ಅಗೆ ಅಘ
ಏ ಆಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾನ ಕೈಲ, ಕಾಂಬೋಗೆ ಸುರೇಶ ಕಂಡಾನ ಕೈಲ, ವಿದ್ಯಾನ ಕೈಯಾಗ ಕಂಡಾರ ಕೈಲಾಸೋ.
ಏ ಕಣ್ಣನ ಕೈಲಾಸೋ, ಕಣ್ಣನ ಕೈಲಾಸೋ, ಕಣ್ಣನ ಕೈಲಾಸೋ. ಏ ಅಘ ಅಗೆ ಅಘ.
ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ, ಬಾಳಿಗೆರೆ
ಬಾಳೆಗೆರೆ ಕಲೆಗೆ ಮಗರ ಕಳಸೋ, ಕಲೆಗೆ ಮಗರ ಕಳಸೋ.
ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ. ಏ ಕವಿ ಅಪ್ಪನಾಗ ಕನಸ ಬೀಳೋದು ತೋದೆ ನಾಲಿಗೆ ಮ್ಯಾಲ.
ನಾಲಿಗೆ ಮೇಲದಾಸೋ. ಏ ಅಘ ಅಗೆ ಅಘ.
ಏ ಕವಿ ಅಪ್ಪನಾಗ ಕನಸ ಬೀಳೋದು ತೋದೆ ನಾಲಿಗೆ.
ನಾಲಿಗೆ ಮೇಲದಾಸೋ. ಏ ಅಘ ಅಗೆ ಅಘ.
ಏನ್ ಹೇಳತ್ತೀರಪ್ಪ?
ಹೇಳಿರ್ಬೇಕ.
ಏ ಎದ್ರಪ್ಲೆ ಏನೇನು ಭಾಳ ಭಾಳ ಹೇಳತ್ತೀರಿ.
ಹೌದು.
ಅತ್ತಳ ವಿತಳ ಸುತ್ತಳ ತಳತಳ ಮಹಾತಳ ರಸತಳ ಪಾತಾಳ ಸುವರ್ಲೋಕ ಭುವರ್ಲೋಕ ಸತ್ಯಲೋಕ ತಪಲೋಕ ಯಮಲೋಕ.
ಹಾ ಹಾ
ಅಲ್ಲೋ ನಿನಗೆ ಕರ್ರಗಂದಿಲ್ಲ ಬೆಳ್ಳಗಂದಿಲ್ಲ, ಆಕಿನ ಬಿಡಬೇಡ್ರಿ ಅಂತ ಹೇಳ್ತಿ ಈ ಟೇಜ್ ಮೇಲೆ.
ಹಾ ಹಾ.
ಕೈ ಕೊಟ್ಟು ಹಗ್ಗ ಕಟ್ಸ್ಕೊಳ್ಳೋ ಚಟ ಐತೆ ನಮ್ಮ ಮೂರು ಮಂದಿಗೆ.
ಹಂಗೈತಿ.
ಕೂತಾರ ಹೆಂಗೆ ನೋಡ್ರಿ, ಜಾಮೀನ್ ಮ್ಯಾಗ ಬಿಡಿಸ್ಕೊಂಡು ತಂದಂಗ. ಏನು ಮಾತಾಡ್ತೀರಿ ನಿಮ್ಮ
ಹಾ,
ಏನಂತ ಹೇಳಿ?
ಏನ್ ಹೇಳ್ತಾರು?
ಏ ಆಕಿನ ಒಟ್ಟ ಬಿಡುದಿಲ್ರಿ.
ಹಾ,
ಇಂದ ಒಂದು ಗಟ್ಟಿಗೆ ಹಚ್ಚೇ ಬಿಡವ್ರದಿರಿ, ಒಟ್ಟ ಆಕಿನ ಬಿಡುದಿಲ್ಲ. ನಿನಗೊಂದು ಮಾತು ಹೇಳ್ತಾನೆ ಕೇಳು ಸುರೇಶ.
ಏನ್ ಹೇಳ್ತೀರಿ?
ಮಾತು ಘಾತ ಐತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯ ಐತಿ. ಮಾತಿನಿಂದ ಮಹಾಭಾರತ ಆಗೈತಿ, ಮಾತಿನಿಂದ ರಾಮಾಯಣಿ ಆಗ್ಯದ.
ಹಾ, ಹೌದು.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಜಗಳ ತಂದ.
ಕತ್ತಿಗೇನ ಗೊತ್ತು
ಕರ್ಪ. ಹಾ
ಕತ್ತಿಗೇನ ಗೊತ್ತ ಕಸ್ತೂರಿ ಸುವಾಸನೆ ಅಂದಂಗ.
ಹಾ
ನಿನಗ ಪಕ್ಕ ಇನ್ನ ಗೊತ್ತಿಲ್ಲ ಯಾವಾರ ಏನು ಮಾಡ್ಬೇಕು ನೋಡು.
ಹಾ.
ಶುರುವಾತಿಗೆ ಎದ್ದೀವಂದ್ರೆ ಯಾವ ಹಾಡ ಹಾಡಬೇಕು, ಆಮೇಲೆ ಎರಡನೇ ಸಂದಿಗೆ ಯಾವ್ದು ಹಾಡಬೇಕು, ಏನು ಮಾತಾಡಬೇಕು, ಮೂರನೇ ಸಂದಿಗೆ ಎಷ್ಟು ಆಕಾರ ಕೊಯ್ಬೇಕು, ಏನು ನಿರಾಕಾರಕ್ಕೆ ಹೋದ ಪದ ಹಚ್ಚಬೇಕು ಅನ್ನೋದು ಜ್ಞಾನೋದಯ ಇಲ್ಲ.
ಹಾ. ಹಾ.
ಇನ್ನ ಸುಟ್ಟಿಲ್ಲ ಪಕ್ಕ,
ಸುಡ
ಇನ್ನು ಸುಡುದೈತಿ ಇವ್ರನ್ನ ಬೆಳತನ. ಅದಕ್ಕೆ ಹೇಳತ್ತೇರಿ, ಪರಮಾತ್ಮ ಅಂದ್ರೆ ದೊಡ್ಡವ, ಪರಮಾತ್ಮನದಿಂದ ಜಗ ಹುಟ್ಟ್ಯದ, ನನ್ನ ಪರಮಾತ್ಮನದಿಂದ ಸೃಷ್ಟಿ ಆಗೈತಿ ಅನ್ನುವಂಥದ್ದು ಹೇಳೋದಕ್ಕೆ ಯಾರು ಬಂದಾರ?
ಏನು ಹೇಳ್ತಾರೋ? ಹಾ.
ಯಾವ ನಮ್ಮ ಕಂಬೋಗಿ ಗ್ರಾಮದ ಸುರೇಶ ಬಂದಾನ್ರಿಪ್ಪ.
ಹಾ. ಬಂದಾನ.
ನಮ್ಮ ಬೆನಕನಹಳ್ಳಿ ಗ್ರಾಮದೊಳಗೆ ಅದೇ ರೀತಿಯಾಗಿ ಆದಿಶಕ್ತಿದಿಂದ ಏನೇನಾಗ್ಯದ, ಕೃತ ತ್ರೇತ ದ್ವಾಪರ ಸದ್ದ ನಡೆದದ ಕಲಿಯುಗ, ಇದು ಎಲ್ಲ ತಯಾರಾಗೋಕ್ಕಿಂತ ಮೊದಲು ನನ್ನ ಆದಿಶಕ್ತಿ ಯಾವ ಆಕಾರದಾಗಿದ್ದಳು, ಆಕಿದಿಂದ ಏನೇನಾಗ್ಯದ, ಆಕಿದಿಂದ ಯಾವ್ಯಾವ ಜನ್ಮ ತಾಳ್ಯಾವ ಅನ್ನುವಂಥದ್ದು ಹೇಳೋದಕ್ಕೆ ಯಾವ ಬಸವನ ಬಾಗೇವಾಡಿ ತಾಲೂಕಾ ಜಿಲ್ಲಾ ವಿಜಯಪುರ ಮಸಬಿನಾಳ ಗ್ರಾಮದಿಂದ ನಮನಾದರೂ ಕರೆಸ್ಯಾರಿಪ್ಪ.
ಹಾ. ಕಲಿಯುಗ. ಹಾ. ಹೌದೌದು.
ಅದಕ್ಕೆ ದೈವನ ಬಹಳ ದೊಡ್ಡದು ಕೂಡ್ಯದರಿಪ್ಪ.
ಹೌದ್ರಿ.
ಎಲ್ಲಾರಿಗೆ ತಿರುಗಾಡಿ ನಮಸ್ಕಾರ ಮಾಡಬೇಕಾದ್ರೆ ಟೈಮ್ದ ಅಭಾವ ಅದರಿ, ಹೆಚ್ಚಾಗ್ಯದ ಟೈಮ್ ಹಾಡ್ಲಕ್ಕ ನಿಂದ ಸ್ಟೇಜ್ ಮೇಲೆ ನಿಂದಿರ್ಬೇಕಾದ್ರೆ ಎಲ್ಲರಿಗೆ ತಿರುಗಾಡಿ ಪಾದ ಮುಟ್ಟಿ ನಮಸ್ಕಾರ ಮಾಡಬೇಕಾದ್ರೆ ಟೈಮ್ ಬಹಳ ಹೆಚ್ಚಾಗ್ಯದ.
ಹೌದು. ಹಾ. ಹಾ.
ಈ ಮಾಯ್ಕದಲ್ಲ, ಈ ಮಾಯ್ಕನ ಒಂದು ನನ್ನ ಬೆನಕನಹಳ್ಳಿ ಗ್ರಾಮದ ದೈವದ ಪಾದ ಅಂತ ಹೇಳಿ ತಿಳ್ಕೊಂಡು ನಾವು ಇಲ್ಲಿದ ನಮಸ್ಕಾರ ಮಾಡ್ತೀವಿ.
ಹೌದು.
ಎಲ್ಲರೂ ಚಪ್ಪಾಳಿಗೆ ಮುಖಾಂತರ ಆಶೀರ್ವಾದ ಮಾಡ್ಬೇಕಂತ ಕಳ್ಕಳಿ ವಿನಂತಿ.
ಹೌದು.
ಅದಕ್ಕೆ ಹೇಳತ್ತೇರಿ ಗಂಡ ಹಾಡೋರು,
ಏನು ಹೇಳ್ತಾರು?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ, ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ, ಇನ್ನ ದೇವ್ರ ಹೇಳಿ ನಡ್ಕೋರಿ ಸಿಕ್ಕೇ ಸಿಗ್ತಾನ.
ಇರ್ತಾನು. ಹಾ.
ಯಾರಿಗೆ ಸಿಕ್ಕ ನಿನ್ನ ಪರಮಾತ್ಮ?
ಯಾರಿಗೆ ಸಿಕ್ಕಾನು?
ಬೇಡಿದವ್ರಿಗೆ ಬೇಕಾದ ಕೊಟ್ಟಾನ, ಉಣಸ್ಯಾನ ತಿನಿಸ್ಯಾನ ಅಂತ ಹೇಳಿದಿ.
ಹೇಳ್ಯಾನ.
ಯಾರಿಗೇನು ಕೊಟ್ಟಾನೋ ತಮ್ಮ ಸುರೇಶ?
ಹಾ.
ವರ್ಷಾತ ನೋಡ್ತಾನ, ಅವಂಗ ಕೊಟ್ರ ನಿನಗಿಲ್ಲ, ನಿನಗ ಕೊಟ್ರ ಅವಂಗಿಲ್ಲ, ನೀನು ಒಂದು ದೋತ್ರ ಉಡ್ಲಾಕತ್ತೀವಿ.
ಹಾ.
ಮೊದಲ ಕುಡವನ ಮೈ ಮ್ಯಾಲ ಇಲ್ಲ, ಅವ ಪರಮಾತ್ಮ ಏನು ದೊಡ್ಡವ ಅದಾನಂದಿಲ್ಲ.
ಅವಂಗ ಇಲ್ಲ. ಹಾ.
ಸರದ ಕುತ್ತನಂದ್ರ ಏನು ಜಾಗ ಇಲ್ಲ, ಬಂಗಾರ ಹಾಕಿನಂದ್ರ ಗುಂಜಿ ಬಂಗಾರ ಇಲ್ಲ, ಮೈ ಮೇಲೆ ತೊಟ್ಟನಂದ್ರ ಚೋಟ್ ಎರಿಬಿಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತದ ನಿನ್ನ ಪರಮಾತ್ಮ.
ಇಲ್ಲ. ಹಾ ಹಾ.
ಮೈ ಮೇಲೆ ಹುಲಿ ಚರ್ಮ ಸುತ್ತಕೊಂಡು ತಿರುಗಾಡುವಂತ ಪರಮಾತ್ಮ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನಂದಿ.
ಹಾ. ಹಾ, ಹೇಳ್ಯಾನ.
84 ಲಕ್ಷ ಜೀವರಾಶಿಗೆಲ್ಲ ಪರಮಾತ್ಮ ಅನ್ನ ಹಾಕ್ತಾನಂತ ಹೇಳಿದಿ.
ಹಾ.
ನಿನ್ನ ಪರಮಾತ್ಮ ಹಸದ ಕೂತಾಗ ನಿನ್ನ ಪರಮಾತ್ಮಗ ಅನ್ನ ನೀಡವ್ರೆಲ್ಲ ಎಲ್ಲಿ ಹೋಗಿದ್ರತ್ತ ನನಗೆ ಸಂಶಯ ಬಂದದ.
ಹೌದು, ಮತ್ತೆ ಅವ್ರು ನೀಡಬೇಕಲ್ಲ.
ಅಲ್ರಿ?
ಹಾ.
ಅಂಡಜ ಪಿಂಡಜ ಜಲಜ ಉದ್ಬೀಜ 84 ಲಕ್ಷ ಜೀವರಾಶಿ ಎಲ್ಲ ಪರಮಾತ್ಮ ಅನ್ನ ಹಾಕ್ಯಾನ ಸಿದ್ಧಾಂತ ಕೊಡ್ಲಕತ್ತೀರಿ.
ಹಾ.
ನಿಮ್ಮ ಪರಮಾತ್ಮ ಹಸದ ಕೂತಿದ್ದಲ್ಲ, ಕೈಯಾಗ ಬ್ರಹ್ಮ ಕಪಾಲಿ ಹಿಡ್ಕೊಂಡ ಮೂರು ಲೋಕ ಜಗ ಸುತ್ತ ಬರದ ಭಿಕ್ಷಾಂದಿ ಅಂತೇಳಿ ಇಂದ್ರ ಚಂದ್ರ ಸೂರ್ಯ ಎಲ್ಲಾರ ಕಡೆ ತಿರುಗಿದ.
ಯಾವಾಗ? ಹಾ. ಹೌದು.
ಯಾವ ಗಂಡ ದೇವರ ಅನ್ನ ಹಾಕಿ ಪರಮಾತ್ಮನ ಹೊಟ್ಟೆ ತುಂಬು ತಾಕತ್ತಾಗಲಿಲ್ಲ.
ಆಗಿಲ್ಲ.
ಯಾವ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಹೋದ, ಅವಾಗ ಭಿಕ್ಷಾಂದಿ ಅಂತೇಳಿ ಹೊರಗ ಅಂಗಳಾಗ ನಿತ್ತ ಮೈಯೆಲ್ಲ ಬೂದಿ ಬಡ್ಕೊಂಡಿದ್ದ, ಜಡಿ ಕಟ್ಟಿದ್ದ.
ಹಾ. ಹಾ. ಹೌದು.
ಹೌದು.
ಭಿಕ್ಷಾಂದಿ ಎತ್ತು ನಿಂತಾಗ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಬರೇ ಒಂದು ಮುಟ್ಟಿಗೆ ಅನ್ನ ಯಾವಾಗ ಬ್ರಹ್ಮ ಕಪಾಲಿ ಒಳಗ ನೀಡಿಳಲ್ಲ, ಸಾಕ್ಷಾತ್ ನಿನ್ನ ಪರಮಾತ್ಮ ಹೊಟ್ಟೆ ತುಂಬ ಅನ್ನ ಉಂಡ ಜಟ ಝಾಡಿಸಿ ನಿತ್ತ.
ಹಾ ಹಾ. ಜಟ ಎಡ್ಸ್ಯಾನ.
ನಿಮ್ಮ ಗಂಡ ದೇವ್ರೆಲ್ಲ ಸುಗ್ಗಿಯಾಗ ಹೋಗಿದ್ದುನ?
ಹೋಗ್ಯಾವ ಸುಗ್ಗಿವು.
84 ಲಕ್ಷ ಜೀವರಾಶಿಗೆಲ್ಲ ಪರಮಾತ್ಮ ಅನ್ನ ಹಾಕ್ಯಾನ ಖರೆ, ಪರಮಾತ್ಮ ಹಸದ ಕೂತಾಗ ಯಾವಾಗೂ ಅನ್ನ ನೀಡೋದಾಗಿಲ್ಲ.
ಹಾ.
ನನ್ನ ತಾಯಿ ಅನ್ನಪೂರ್ಣೇಶ್ವರಿ ನೀಡ್ಯಾಳು. ಅದಕ್ಕೆ ಜಗತ್ತಿನೊಳಗ ಜಗದೊಳಗ ಆಯ ಅನ್ನಪೂರ್ಣೇಶ್ವರಿ ಅಂತ ಹೇಳಿ ಜಯಗಳಿಸ್ಯಾಳ ನನ್ನ ತಾಯಿ ಆದಿಶಕ್ತಿ ಅವತಾರ.
ಹೌದು.
ಇದೇನ ಪರಮಾತ್ಮ ಅನ್ನ ನೀಡ್ಯಾನಂದಿ ನಿಮ್ಮ ಅಪ್ಪಗ ಅನ್ನ ನೀಡಿದ ಸುದ್ದಿ.
ಹಾ.
ಶಾನ್ಯ ಭಾಳದಾರಿ ಅವರು ಬಿ ಹೇಳತ್ಯಾರಿ ಗರ್ತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಹೌದು ಅದಾರ.
ಇನ್ನು ಭೂಮಿಗೊಬ್ಬ ಗಂಡದಾನ ಯಾರಪ್ಪ ಅಂದ್ರೆ ಮಳ್ಳಿರಾಜ. ಇವ ಮೇಘರಾಜ ಭೂಮಿಗೊಬ್ಬ ಗಂಡದಾನು ಅಂತ ಹೇಳತ್ಯಾರ.
ಹಾ. ಹೌದು.
ಸಣ್ಣ ಹಂಗೆ ನಡಿಲ್ರಿ, ಎಟ್ಟೆಟ್ಟು ಕೇಳ್ಯಾರ, ಎಟ್ಟು ಗಾಯ ಆಗ್ಯದ ಅಟ್ಟ ಮಲಾಮ್ ಹಚ್ಚುನು.
ಹಚ್ಕೋತ ಹೋಗ್ಲಿ.
ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೇನು, ಏ ದೈವ ದೇವರ ತಾಯಿ ತಂದೆ ಹವದೋ. ಏ ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಬಿದ್ದ ಹೊರಗ ಎಲ್ಲಿ ಸಿಗಬಾವದೋ. ಏ ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಬಿದ್ದ ಹೊರಗ ಎಲ್ಲಿ ಸಿಗಬಾವದೋ. ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲಿ, ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ, ಪೋಕ್ತ ಮಾನವ. ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲಿ, ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿನೇ ಮಾಹಿತಿ ಸೌಮ್ಯ ಸದಾಚಾರ ಮಾತಾಡಿ ಏ ಭವ್ಯ. ಏ ನೀತಿನೇ ಮಾಹಿತಿ ಸೌಮ್ಯ ಸದಾಚಾರ ಮಾತಾಡಿದಂಗ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಳಿಬ್ಯಾಡ ದೇವ್ಯಾ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಹಾಡ್ತಾರ ಅಂದ ಕಾವ್ಯ ಕೇಳದೊಂದ ಕಾವ್ಯ.
ಹಾಗೆ ಹಾಗೆ ಹಾಗೆ.
ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಅಂದ ಕಾವ್ಯ ಕೇಳದೊಂದ ಕಾವ್ಯ.
ಹಾಗೆ ಹಾಗೆ.
ನಾನ್ಯಾರು ಎಲ್ಲಿಗೆ ಹೋಗ
ಹರಿಬೇಕು ಹರಿಬೇಕು ಏವ ಹರಿಬೇಕು
ಅಹಂಕಾರ ಬೀಜ ಹುರಿಬೇಕು.
ಹೊರಿಬೇಕು ಹಾಗೆ ಹಾಗೆ
ದೃಢ ಭಕ್ತಿಯಿಂದ ನೀ ತ್ರಿಕಾಲದ
ಏಕದಲ್ಲಿ ದುಡಿಬೇಕು ದುಡಿಬೇಕು ಏವ ದುಡಿಬೇಕು
ನಾವು ಒಂದೇ ಮಾರ್ಗ ಹಿಡಿಬೇಕು.
ಆಗ ಹಿಡಿಬೇಕು ಹಾಗ ಹಾಗೆ ಹಾಗೆ.
ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ತನಗೆಂದು ಯಾವುದು ತಟ್ಟಲಾರ.
ಮನೆಯಲ್ಲಿ ದೇವರ ಹೊರಗ ಹೊರಗಿನ ಎಲೆ ಜಗಬವನು ಹಾಗ ಹಾಗೆ ಹಾಗೆ.
ಮತ್ತೇನು ಹೇಳ್ಯಾರ ನೋಡಪ್ಪ.
ಹೇಳುವಾಗ
ಹಾ, ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ,
ಹಾ ಹಾ.
ಅದು ಯಾವಾರ ಬೇರೆ ಐತಿ ತಮ್ಮ ಸುರೇಶ.
ಹೆಂಗ?
ಅವಂಗೊಂದು ಭ್ರಮೆ ಆಗ್ಯದ ರೀ, ಒಟ್ಟು ಗಂಡ ಅಂದ್ರೆ ಜಗದಾಗ ದೊಡ್ಡವ, ಗಂಡನೇ ಸರ್ವಸ್ವ, ಗಂಡನೇ ದೇವರ, ಗಂಡನೇ ಗುರು, ಗಂಡನೇ ಪಜ ಎಲ್ಲದನು, ಗಂಡ ಅಂದ್ರೆ ಹೆಚ್ಚಿನವ.
ಹಾ ಹಾ ಹಾ. ಹೌದು
ಇವ್ರ ಕಂಬೋಗಿ ಅವ್ರು ಹೇಳೋ ಲೆಕ್ಕ ನಡೆದದ್ರಿಪ್ಪ.
ಹೌದು.
ಇದು ಹೆಂಗಾಗ್ಯದಪ್ಪ ಅಂದ್ರೆ ಹಾದಿ ಮ್ಯಾಗ ಒಂದು ಗಾಡಿ ನಡೆದಿತ್ತ, ಹಾದಿ ಮ್ಯಾಗ ಒಂದು ಗಾಡಿ ನಡೆದಿತ್ತು.
ಹೆಂಗ? ಹಾ
ಹೇಳತ್ಯಾರ ಗಂಡ ಅಂದ್ರೆ ಭಾಳ ದೊಡ್ಡವ, ಗಂಡನೇ ಸರ್ವಸ್ವ.
ಹಾ
ಇರ್ಲಿ ತಮ್ಮ, ಗಂಡ ದೊಡ್ಡವದೆಲ್ಲ ಇರುವ ಲೆಕ್ಕ ಒಪ್ಕೊಂಡು ಅನಕ ಗಂಡನ ಸೈಡ್ ಹಿಡುನು.
ಹಾ.
ನೀ ಗಂಡ ಆಗಬೇಕಾದ್ರೂ ಸುರೇಶ ಡೈರೆಕ್ಟ್ ಗಂಡ ಆಗ್ಲಕ್ಕ ಬರಂಗಿಲ್ಲ ತಮ್ಮ.
ಹೆಂಗ?
ಬರೇ ಒಂದೊಂದು ಪ್ಯಾಂಟುಣಿಗಿದಾವ. ಈಗ ಒಂದನೇಂತೆ ಸಾಲಿ ಕಲಿತ ಮಗ 10ನೇಂತೆ ಪರೀಕ್ಷೆ ಬರಿ ಅಂದ್ರೆ ಬರಿತಾನೇನ?
ಏ ಹಂಗ ಬರಂಗಿಲ್ಲ.
ಹಂಗ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟೆ ಹಾಕ್ಲಕ್ಕ ಬರ್ತದನ?
ಇಲ್ಲ.
ಹೆಂಗ ಹುಟ್ಟಿದ ಮಗ ಒಮ್ಮೆ ಹೊಟ್ಟೆಗೆ ಹಾಕ್ಲಕ್ಕ ಬರಂಗಿಲ್ಲ ನೋಡು, ಹಂಗ ನೀನು ನನಗೆ ಡೈರೆಕ್ಟ್ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಹಾ ಹಾ.
ಗಂಡ ಆಗಬೇಕಾದ್ರೂ ಒಂದೊಂದು ಪ್ಯಾಂಟುಣಿಗೆದಾವ ನೋಡಪ್ಪ.
ಹೆಂಗದಾವು?
ನೀನು ನಿನ್ನ ಮನಿ ಒಳಗ ಕಂಬೋಗಿಯಾಗಿದ್ದಾಗ ಒಂದು ಹುಡುಗ, ಅವಾಗ ನೀ ಗಂಡ ಅಲ್ಲ.
ಹಾ ಹಾ. ಗಂಡ ಅಲ್ಲ.
ನೀನು ನಿನ್ನ ಮನಿ ಒಳಗಿದ್ದಾಗ ಒಂದು ಹುಡುಗ ಮದುವೆ ಹಂದ್ರಕ್ಕ ಬಾಂದಿ ಅಲ್ಲಿ ಮದಿ ಮಗ ಅನಸ್ಕೊಂಡೆ, ಅಲ್ಲಿ ಆದ್ರೂ ಗಂಡ ಅನಸ್ಕೊಂಡಿಲ್ಲ.
ಹುಡುಗ ಹಾ, ಮದಿ ಮಗ.
ಮನ್ಯಾಗ ಒಂದು ಹುಡುಗ ಮದುವೆ ಹಂದ್ರಕ್ಕ ಬಾಂದಿ ಮದಿ ಮಗ ಅನಸ್ಕೊಂಡಿ.
ಹಾ.
ನನ್ನಂಥದ್ದು ಒಂದು ಹೆಣ್ಣಿಗೆ ಬುತ್ತಿ ಕಟ್ಟಿಕೊಂಡು ಯಾವಾಗ ಹುಡುಕ್ಯಾಡ್ಕೊಂಡು ತಂದ ಮಗಲಾಗ ಇಟ್ಟುಕೊಂಡು ಯಾವಾಗ ಕುತ್ತಿಗೆಗೆ ತಾಳಿ ಕಟ್ಟಿದೆಯಲ್ಲ, ನನ್ನಂಥದ್ದು ಒಂದು ಗೊಂಬೆಗೆ ತಾಳಿ ಕಟ್ಟಿದ ಮ್ಯಾಲ ನೀ ನನಗ ಗಂಡ.
ಹಾ, ಅವಾಗ ಗಂಡ. ಹಾ.
ಅದಕ್ಕೆ ಮೊದಲು ಎಲ್ಲಿದ್ಯೋ ನನ್ನ ಬಗಜಂಡ,
ಬಗಜಂಡ.
ನನ್ನ ತಂಗಳ ತುಕುಡಿ.
ಹಾ.
ಅಲ್ಲೋ ಯಾರಿಂದ ಗಂಡ ಆದಿ?
ಯಾರಿಂದ?
ನಾ ಬಂದ ಬಳಕ ಗಂಡ ಆದಿ, ಮುತ್ಯ ಆದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ, ಸಗಳ ಪುಡ ಚಾಲು ಝಾಲ ಗಾಡಿ.
ಹಾ.
ಯಾವಾಗ?
ಯಾವಾಗ?
ಮೀ ಆಲ್ಯಾವರ್.
ಹಾ.
ನಾ ಬಂದ ಬಳಕ ಚಾಲ್ತಿ ಆಯ್ತು.
ಹೌದು.
ನಾ ಬರೋಕ್ಕಿಂತ ಮೊದಲು ಯಾರಿಗರೆ ಗಂಡ ಆಗಿದೇನು?
ಆಗಿದ್ಲ.
ಮತ್ ಯಾರಿಗ್ರಿ
ಅವ ಹಿಂದೆ ಕೂತಾನ ಅವಂಗ.
ಹಂಗ ಆಗಲಕ್ಕ ಬರಂಗಿಲ್ಲಪ್ಪ.
ಹಾ.
ಮತ್ತು ಇದು ಅಲ್ಲದ ಒಂದು ಮಾತು ಹೇಳಿರಿ, ಈ ಭೂಮಿಗೆ ಒಬ್ಬ ಗಂಡದಾನ ಮಳಿರಾಜ.
ಏನ್ ಹೇಳ್ತಾರೆ? ಹೌದೌದು.
ಇದು ಮಳಿ ಆಗ್ತತಿ ಅಲ್ರಿ, ಇದು ಮಳಿ ಅಂದ್ರೆ ಗಂಡ ಐತಿ ಅಂತ ಇವ್ರು ಹೇಳ್ತಾರ.
ಹೌದೌದು.
ಮಳಿ ಹೆಂಗ ಗಂಡ ಆಗ್ತೈತಿ?
ಹೆಂಗ್ ಗಂಡೈತಿ?
ಸದಾ ಜನರುಡಿ ರೈತರ ಒಂದು ಮಾತು ಹೇಳ್ತಾರ ಸುರೇಶ, ಭಾರತ್ ಹುಣಿ ಮುಂದೆ 7 ದಿನ ಹಿಂದೆ 7 ದಿನ ಮಳಿ ಗಂಡ ಐತಿ ಅಂತ ನೀ ಹೇಳ್ದಿ.
ಏನ್ ಹೇಳ್ತಾರೆ? ಹಾ ಹಾ. ಹೇಳ್ತಾನ.
ಭಾರತ್ ಹುಣಿವಿ ಮುಂದೆ 7 ದಿನ ಹಿಂದೆ 7 ದಿನ ಮಾಡದನ ಒಳಗೆ ಮಳಿ ತುಂಬಿಕೊಂಡು ಬಂದಿರ್ತೈತ್ರಿ ಆಕಾಶದೊಳಗ.
ಹಾ. ಬಂದಿರ್ತೈತಿ.
ಮಳಿ ತುಂಬಿಕೊಂಡು ಬಂದಿರ್ತೈತಿ. ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಅಂತಂದ್ರ ರೈತಕಿ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ, ಎಂಥ ಮಳಿ ತುಂಬಿಕೊಂಡು ಬಂದಿತ್ತಪ್ಪ ಆಕಾಶದೊಳಗ, ಬರೇ ಅಡ್ಡ ಹನಿ ಉದುರಿ ಮಳಿ ಗಪ್ಪಾತು, ಮಳಿ ಕಂದ ಹಾಕಿತಪ್ಪ ಅಂತ ಹೇಳ್ತಾರ.
ಏನ್ ಹೇಳ್ತಾರು? ಹಾ. ಮಳೆ ಕಂದ ಹಾಕ್ತು.
ಚಟ ಐತೇನ ಕಂದ ಹಾಕೋದು?
ಅವ್ರಿಗೆ ಚಟ ಐತಿ.
ನೀನ ಹೇಳಿಲ್ಲ ಮಳಿ ಗಂಡ ಐತಿ ಅಂತ ಹೇಳಿ. ಅದಕ್ಕೆ ಸಂಶಯ ಬಂದು ಕೇಳತ್ತೀವಿ ನಾವ.
ಗಂಡಿದ್ರ ಕಂದ. ಹಾ ಹಾ.
ಗಂಡಂಬ ವಸ್ತು ಕಂದ ಹಾಕಬಾರ್ದು.
ಹಾ.
ಅದು ಕಂದ ಹಾಕಿತ್ತಂದ್ರ ಅದು ಗಂಡ ಆಗಂಗಿಲ್ಲ, ಹೆಣ್ಣಿನ ಸ್ವರೂಪ ಬರ್ತದ.
ಹೌದಾ?
ಅದಕ್ಕೆ ಈಗ ಹೆಂಗ ಶಾಂತ ರೀತಿಯಾಗಿ ಎಲ್ಲರೂ ಕೂತಾರೆಲ್ಲ ಹಾಡ ಕೇಳೋದಕ್ಕ, ಹೊತ್ತ ಹೊಂಡು ತನಕ ಗಪ್ಪ ಕೂತ್ ಹಾಡ ಕೇಳೋ ದಗದ ನಿಮ್ಮದ, ಇವ್ರನ್ನ ಕಂಬೋಗಿ ಅವ್ರನ್ನ ಮೆಟ್ಟಿಗೆ ಹಚ್ಚೋ ದಗದ ನಂದ.
ಹಾ. ಕೂತಾರಲ್ಲ. ನಿಮ್ಮದ. ಹಾ, ಅದು ಖರೆ ಐತ್ಲ.
ನೀವು ದನಿಗೆ ಮಾಡಬೇಡ್ರಿ ಮತ್ತ.
ಹಾ ಹಾ.
ಹ್ಞೂ, ದನಿಗೆ ನೀವು ಆಗಿರಬಾರ್ದು.
ಹಾ.
ಬರುತ್ನ್ಯಾಗ ಗಾಡಿ ತಂದನ್ರಿ ಹೇಳಾರ್ದ ಓಡ್ತಾನ. ಅದಕ್ಕೆ ನಮ್ಮ SP ಸಾಹೇಬ್ರ ಒಟ್ಟ ನೀವು ಮಾತ್ರ ಆಗಲ್ಬಾರ್ದು ನೋಡ್ರಿ ಇಲ್ಲಿದು.
ಹಾ. ಹಾ.
ಹ್ಞೂ, ಯಾಕಂದ್ರೆ ಶಾನಿ ಭಾಳ ಅದಾರ್ರಿ ಅವರು ಭೀ.
ಹಾ. ಅದಾರ ಅದಾರ.
ಅದಕ್ಕೆ ಹೇಳತ್ಯಾರ ಪರಮಾತ್ಮ ಅಂದ್ರೆ ಭಾಳ ದೊಡ್ಡವ.
ದೊಡ್ಡವ.
ತಮ್ಮ ನನ್ನ ಆದಿಶಕ್ತಿ ಅವತಾರ ಕೇಳಿದೆ ಅಂದ್ರೆ ನನ್ನ ಆದಿಶಕ್ತಿ ಹೆಂಗಿದ್ದಳು ತಳದಾಗ ಹೇಳ್ತಾನೆ ಕೇಳು.
ಹೆಂಗಿದ್ಳು?
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ.
ಏನೂ ಇಲ್ಲ.
ಆ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರಿದ್ದಿದ್ದಿಲ್ಲ.
ಹೋ. ಹಾ.
ಪ್ರಥಮದೊಳಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಹೌದು.
ನೀವೊಂದು ಮಾತು ಹೇಳಿದೆ ನನಗೆ, ಸ್ವಯಂ ಜ್ಯೋತಿ ಪರಮಾತ್ಮ ಬಹಳ ದೊಡ್ಡವ.
ಹಾ ಹಾ.
ಪ್ರಥಮದೊಳಗ ಕತ್ತಲಿತ್ತು, ಬೆಳಕಿದ್ದಿದ್ದಿಲ್ಲ.
ಹಾ.
ಬೆಳಕು ಸ್ವಯಂ ಜ್ಯೋತಿ ಪರಮಾತ್ಮ ಗಂಡ ಐತಿ ಅಂತ ಹೇಳಿದಿನಿ.
ಹಾ.
ಜ್ಯೋತಿ ಅಂದ್ರೆ ಗಂಡ, ಕತ್ತಲಿ ಅಂದ್ರೆ ಹೆಣ್ಣ.
ಗಂಡ, ಹೆಣ್ಣ.
ಬೆಳಕಿನ ಆಟ ಯಾವಾಗ ನಡಿತೈತಿ?
ಕತ್ಲ್ಯಾಗ.
ಕತ್ತಲಿದ್ದಾಗನ ಬೆಳಕಿನ ಆಟ ನಡಿತೈತಿ. ಕತ್ತಲಿನ ಇರ್ಲಿಕ್ಕ ಬೆಳಕ ಯಾವಲ್ಲಿ ಹಸ್ತಿಯಪ್ಪ ನೀನು?
ಕತ್ತಲಿ ಹೊಟ್ಟೆಲೆ ಬೆಳಕು ಹುಟ್ಟುತ್ತದ, ಬೆಳಕಿನ ಹೊಟ್ಟೆಲೆ ಕತ್ಲಿ ಹುಟ್ಟಂಗಿಲ್ಲ.
ಹುಟ್ಟಂಗಿಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರಿ, ಕತ್ತಲಿ ಹೊಟ್ಟೆಲೆ ಬೆಳಕ ಹುಟ್ಟಿದಂತ ಹಿಂಗ ನಾನು ಕಂಡೇನೋ ಹುಡುಗ ನನಗ ನೀನು ಗಂಡೇನೋ, ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಏನ? ಹೌದು, ಗಂಡೇನು?
ಈ ಕಡೆ ಅಲ್ಲಿ ಕಡೆ ಬಂದ ತಳದಾಗ ನೀ ಇಲ್ಲ.
ಹಾ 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 ಹಾ
ಮತ್ತಿನ ದೇವತೆಯರಿಗೆ ಜನ್ಮ ಕೊಟ್ಟಿನಿ, ದೈತ್ರಿಗೆ ಜನ್ಮ ಕೊಟ್ಟನಿ, ಭಾಳ ಮಂದಿಗೆ ಜನ್ಮ ಕೊಟ್ಟನಿ ಅಂತ ಹೇಳಿದಿ.
ಹಾ
ಏನ್ ನಿನ್ನ ಗರ್ಭದೊಳಗೆ ಇಟ್ಟುಕೊಂಡ ಜನ್ಮ ಕೊಟ್ಟೋ?
ಹಾ
ಏನ ಪ್ರಥಮದೊಳಗೆ 13 ಮಂದಿ ಹೆಣ್ಮಕ್ಳಿದ್ರು.
ಹಾ
ದಿತಿ ಅದಿತಿ ಕದ್ರು ವಿನತೆ ಹಿಂಗ 13 ಮಂದಿ ಹೆಣ್ಮಕ್ಳಿದ್ರು. ದಿತಿ ಹೊಟ್ಟಿಲೆ ದೇವತೆಯರು ಹುಟ್ಟರು, ಅದಿತಿ ಹೊಟ್ಟಿಲೆ ದೈತರು ಹುಟ್ಟರು, ಕದ್ರನ ಹೊಟ್ಟಿಲೆ ವಿಸಜಂತು ಹುಟ್ಟಿತು, ವಿನತೆ ಹೊಟ್ಟಿಲೆ ಆದಿ ಯಾನ ಗರುಡ ದೇವ ವರುಣ ದೇವ ಜನ್ಮ ತಾಳಿರು.
ಹೆಣ್ಮಕ್ಳಿದ್ರು. ಹಾ ಹೌದು,
33 ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ನನ್ನ ಹೆಣ್ಣ.
ಹೆಣ್ಣ,
66 ಕೋಟಿ ದೈತ್ರಿಗೆ ಜನ್ಮ ಕೊಟ್ಟದ್ದು ನನ್ನ ಹೆಣ್ಣ.
ಎಲ್ಲ ಹೆಣ್ಣ.
ಕಾಳಿಂಗ ಸರ್ಪ್ ಹಿಡ್ಕೊಂಡು ಆದಿಶೇಷನ ತಕ್ಕ ಜನ್ಮ ಕೊಟ್ಟದ್ದು ನನ್ನ ಹೆಣ್ಣ.
ಹೌದು, ಏನ್ ಹೇಳ್ತಾರ?
ಮತ್ತು ಮೇಲಾಗಿ ವರುಣದೇವ ಗರುಡ ದೇವ ಹಕ್ಕಿ ಪಕ್ಷಿ ಆಗಲಿ, ಗಿಡ ಗಂಟಿ ಆಗಲಿ, ಕಲ್ಲಾಗಲಿ, ಮುಳ್ಳಾಗಲಿ, ಇತ್ತಕ್ಕೆಲ್ಲ ಜನ್ಮ ಕೊಟ್ಟದ್ದು ನನ್ನ ಹೆಣ್ಣ.
ಹಾ
ಬೇಕಂದ್ರ ಪುರಾಣ ಲೇಖಿ ಹಂಗ ಇಲ್ಲ, ಬಾಯಿ ತುಂಡಿ ಹೇಳಿ ಹೋಗು ಹಾಡ್ದ ಹಾದೆಲ್ಲ.
ಹಾ ಹೌದ.
ಅವನು ಒಂದು ದಗದ ಮಾಡ್ಬೇಕತ್ತನ್ರಿ, ಮಳಿ ಇಲ್ಲದ ಬಗ್ರಿ ಆಡಿಸ್ಬೇಕತ್ತ ನಾವಿಂದು.
ಹಾ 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 ಹಾ
ಹಂಗೆ ಹಂಗೆ ಆಡಿತ್ತು ಸುರೇಶ. ಶಾನ್ಯ ಭಾಳದಿಯಪ್ಪ, ನಿನಗೆ ಒಂದು ಭಾಳ ಏನು ಕೇಳಂಗಿಲ್ಲ, ಒಂದ ಮಾತು ಕೇಳ್ತಾನೆ.
ಕೇಳ.
ದೇವ್ರು ಭಾಳ ದೊಡ್ಡವ, ಪರಮಾತ್ಮ ದೊಡ್ಡವ ಅಂತ ಹೇಳಿದಿ.
ಹಾ
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನು? ಇಷ್ಟ ಬೇಕಾಗ್ಯದ ನನಗೆ.
ಹಾ ಹಾ
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನು? ಪರ ಅಂದ್ರೆ ಏನ, ಆತ್ಮ ಅಂದ್ರೆ ಏನ, ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನೈತಿ? ಈ ಮತ್ತು ಪರಮಾತ್ಮ ದೊಡ್ಡ ಮಂದಿ ರಕ್ತನಂದ ಮಾಂಸನಂದ ಚರ್ಮನಂದ ರೋಮನಂದ ಕಣ್ಣಿಗೆ ಕಾಣುವಂಥ ಶೃಂಗಾರ ಮೊದಲು ಮಾಡಿ ಹೆಣ್ಣಿಂದೈತಿ.
ಹಾ ಎಲ್ಲ ಹೆಣ್ಣಿಂದೈತಿ.
ಈ ರಕ್ತ ಆಗ್ಲಿ, ಮಾಂಸ ಆಗ್ಲಿ, ಚರ್ಮ ಆಗ್ಲಿ, ರೋಮ ಆಗ್ಲಿ, ನಿನ್ನ ಪರಮಾತ್ಮ ಏನ ಸುತ್ತಕೊಂಡೈತ್ಯೋ? ರಕ್ತ ಮಾಂಸ ಚರ್ಮ ರೋಮ ಬಿಟ್ಟು ಏನ ಕಡಿಯಾಕದಾನೋ?
ಹಾ
ನನ್ನ ರಕ್ತ ಮಾಂಸ ಬಿಟ್ಟು ಕಡಿಯಾಕದಾನ ಪರಮಾತ್ಮ ಅಂದಿ.
ಎಲ್ಲಿದ ನಾವು?
ಹಂಗ ವಾದಿ ಮಾಡ್ಕೊತ ಬಾ, ಎಲ್ಲಿದಾನ ಅವ್ನು ಹಿಡಿದು ತೋರ್ಸು.
ಹೌದು ಮತ್ತೆ.
ಇವಂಗೊಂದು ಭ್ರಮೆ ಆಗ್ಯದಪ್ಪ, ಎಲ್ಲ ನನ್ನಿಂದ ಜಗ ಹುಟ್ಟೈತಿ, ನಾನಾ ಜಗ ಹುಟ್ಟಿಸೇನೋ ಲೆಕ್ಕ ನಡೆದೈತಿ.
ಹಾ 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 ಹೌದು,
ಇರ್ಲಿ, ರಾಮಾಯಣ ಆಗಲಿ, ಮಹಾಭಾರತ ಆಗಲಿ, ಆಧ್ಯಾತ್ಮಿಕ ಆಗಲಿ, ವಿಷಯ ವಿಷಯಕ್ಕೆ ವಿಷಯ ಬಡಿದಾಡ್ತಿರ್ಬೇಕು. ಬರೀ ಬೇದಾಡಿ ಹಾಡಿಕೆ ಮಾಡ್ರೆ ಹಾಡ್ಕಿ ಅಲ್ಲ, ಜಗಳ ಹತ್ತಬೇಕ.
ಅಡಿಕೆ ಅಲ್ಲ.
ಎದಕ್ಕ? ಅದಕ್ಕೆ ಹೇಳ್ಯಾರ ಕವಿಗಳೊಂದು ಮಾತ, ಜ್ಞಾನಿ ಜ್ಞಾನಿ ಮೇಲೆ ತೋದೋ ವಾತ, ಗದ್ದೆ ಗದ್ದೆ ಮೇಲೆ ತೋದೋ ಲಾತಂದಾರ.
ಎದಕ್ಕ? ಹಾ ಹೌದು
ಇವತ್ತು ಬೆನಕನಹಳ್ಳಿ ಗ್ರಾಮದೊಳಗ ಹೊತ್ತು ತಕ್ಕ ಜ್ಞಾನದ ಕುಸ್ತಿ ಆಗಿರ್ಬೇಕು, ಗದ್ದ ಕುಸ್ತಿ ಆಗಿರಬಾರ್ದು ತಮ್ಮ ಸುರೇಶ.
ಹೌದು. ಹಾ
ಶಾನ್ಯ ಭಾಳದೈತಿ ಹೇಳಿ ಭಾಳ ದೂರಿಂದ ಕರೆಸ್ಯಾರ ನಿನಗ, ಅದಕ್ಕೆ ಭಾಳ ಭಾಳ ಹೇಳತ್ತೇನ್ರಿ.
ಹಾ ಹೇಳ.